ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಶುಗರ್ ಕೇನ್ ಅಲ್ಲ ನಿಮ್ದು ಗಾಡಿ?
ಅಣ್ಣ, ನಮಸ್ಕಾರ.
ನಮಸ್ಕಾರ, ಹೇಳಿ.
ಅಣ್ಣ, ಗಾಡಿ ಕಳ್ಸಿದೀನಿ ನೋಡಿ ಅಣ್ಣ.
ಇದು ಶುಗರ್ ಕ್ಯಾನ್ ಮಾಡ್ತಿದ್ರೆ ಅದಾನೆ?
ಹೌದಣ್ಣ, ಸ್ಟೀಲ್ದು.
ಹಾ, ಸ್ಟೀಲ್ ಗಾಡಿ.
ಹ್ಮ್.
ಎಷ್ಟು ಇದು ಮಾಡಲ್, ಇಂಜಿನು?
ಅಣ್ಣ, ಅದು 2 HP ಮಾಡ ಇದೇನಾ?
ಎಷ್ಟು HP?
2 HP motor.
2 H ಮೋಟ್ರಾ?
ಹಾ, ಕರೆಂಟ್ ಮೋಟ್ರು.
Connect motor.
ಹ್ಮ್.
ಯಾವ್ದು, ಡೀಸೆಲ್ ಪೆಟ್ರೋಲ್ ಇದು?
ಅಲ್ಲೇನಾ ಕರೆಂಟಿಂದು.
ಕರೆಂಟಿಂದ?
ಹ್ಮ್.
ಇನ್ನು ಬ್ಯಾಟ್ರಿಯಿಂದ ರನ್ ಆಗ್ತದಾ?
ಬ್ಯಾಟ್ರಿಯಿಂದ ರನ್ ಆಗಲ್ಲ. ಇದು ಪೆಟ್ರೋಲ್ ಮೋಟ್ರ್ ಬೇಕಾದ್ರೆ ತಂದು ಹಾಕೋಬೋದು ಅಣ್ಣ ಅದಕ್ಕೆ.
ಪೆಟ್ರೋಲ್ ಹಾಕ್ಬೋದಾ?
ಹಾ.
ಹಾ ಹಾ.
ಈಗ ಸದ್ಯಕ್ಕೆ ಅದ್ರಲ್ಲಿ ಇರೋದು 2 HP motor ಐತೆ, ಕರೆಂಟ್ ಮೋಟ್ರು. ಹ್ಮ್, ಪೆಟ್ರೋಲ್ ಮೋಟ್ರ್ ಬೇಕಂದ್ರೂ ಫಿಟ್ ಮಾಡ್ಕೋಬಹುದು ಅದಕ್ಕೆ.
ಹೌದಾ?
ಹ್ಮ್.
ಎಷ್ಟೇ ಇದು, ಯಾವಾಗ ತಗೊಂಡಿದ್ರಿ ಇದು?
ಅಣ್ಣ, ತಗೊಂಡು ನಾನು ಒಂದ್ ವರ್ಷ ಆಯ್ತು. ನನಗೆ ಅದು 1 ಲಕ್ಷ ಚಿಲ್ಲರೆ ಆಗೈತೆ ಅಣ್ಣ ಅದು.
ಮಾಡಿಸಿ, ರೆಡಿ ಮಾಡ್ಸೋಕೆ?
ಹ್ಮ್, ಎಲ್ಲ ರೆಡಿ ಮಾಡಿಸ್ಬಿಟ್ಟು.
ಹ್ಮ್ ಹ್ಮ್
ಎಲ್ಲ ಸ್ಟೀಲೇ, ರೋಲ್ ಸ್ಟೀಲೇ, ಮಿಷಿನ್ ಎಲ್ಲ ಸ್ಟೀಲೇನೆ ಅದು.
ಹ್ಮ್ ಹ್ಮ್ ಗಾಡಿಗೆ ಹಾಕೊಂಡು ಎಳ್ಕೊಂಡು ಹೋಗ್ಬೋದು ಇದು?
ಹಾ, ವೀಲ್ ಇದೆಯಲ್ಲ ಅಣ್ಣ, ನಾಲ್ಕು ವೀಲ್ ಇದೆಯಾ.
ಎಳ್ಕೊಂಡು ಹೋಗ್ಬೋದು.
ಹಾ.
ಓಕೆ ಓಕೆ
ಅಂಗಡಿ ಅಂಗಡಿಯೆಲ್ಲ ಹಾಕೋಬೋದು ಅಣ್ಣ ಅದು.
ಅದೇ ಗೊತ್ತಾಯ್ತು, ನೋಡ್ದೆ.
ಹಾ.
ಇದು ಡಾಕ್ಯುಮೆಂಟ್
ಯಾವ್ದು ಯಾವ್ದು ಹೇಳ್ತಾ ಇದ್ರಿ ಹೇಳಿ? ಎರಡು, ನಮ್ದು ಎರಡಿದೆ ಕಬ್ನಾಲ್ ಗಾಡಿ ಇದು. ನೀವು ಯಾವ್ದು ಹೇಳ್ತಾ ಇದ್ದೀರಾ, ದೊಡ್ಡದ ಚಿಕ್ಕದು?
ಅಲ್ಲ, ಎರಡು ಕಳ್ಸ್ಕೊಟ್ಟಿದ್ದೀರಾ?
ಹಾ, ಅದ್ರಲ್ಲಿ ಇದು ಸ್ಟೀಲ್ ಅಣ್ಣ ನಾವ್ ಹೇಳ್ತಾ ಇರೋದು ಈಗ.
ಈಗ ಎರಡು ಸೇಲ್ಗಿದಾವ ಇವು?
ಎರಡು ಸೇಲ್ಗಿದ್ದಾವೆ.
ಎಲ್ಲಿ?
ಮೈನ್ ನಮ್ ಇವಾಗ ರೋಡಲ್ಲಿ ಹಾಕೋದಲ್ಲ, ಸ್ಟೀಲ್ ಅಂಗಡಿ ಹಾಕಿದ್ದೀನಲ್ಲ, ಅದು ಸಪ್ರೇಟ್ ಆಗಿ ಹಾಕಿದೀನಿ ನೋಡೋಣ.
ಅದೇ ನೋಡ್ದೆ ನೋಡ್ದೆ.
ಹಾ, ಅದನ್ನ ಹಾಕ್ಬೇಕಣ್ಣ.
ಹೌದಾ? ಇದು ಎಲ್ಲೈತೆ ಇವಾಗ ಗಾಡಿಗಳು?
ಓಕ್ಲಿಪುರಂ ಅಲ್ಲ ಐತೆ.
ಓಕಳಿಪುರ.
ಹೌದು.
ಎಷ್ಟು ಹೇಳ್ತೀರಾ ಇದಕ್ಕೆ ರೇಟು?
65 ಹೇಳ್ತಾ ಇದ್ದೀನಿ ಅಣ್ಣ.
65,000ನ?
ಹ್ಮ್.
ಇಲ್ಲ, ಒಂದಕ್ಕೆ ಇದು?
ಹಾ.
ಒಂದಕ್ಕೆ ಹೇಳ್ತಿದ್ದೀರಾ, ಎರಡಕ್ಕೆ ಸೇರ್ಸಿ ಹೇಳ್ತಿದ್ದೀರಾ?
ಒಂದಕ್ಕೆ ಅಣ್ಣ.
ಅದಕ್ಕೆ 65,000.
ಹಾ, ಹೌದು.
ಎರಡು ಸೇಲ್ಗಿದೆ ಇದು?
ಇಲ್ಲ, ಒಂದ್ ಸೇಲ್ ಆಗಿದೆ ಅಣ್ಣ, ಒಂದ್ ಮಾತ್ರ ಇರೋದು.
ಒಂದ್ ಸೇಲ್ ಆಗಿದೆಯಾ?
ಹೌದು.
65,000 ಹೇಳ್ತಿದ್ದೀರಾ?
ಹ್ಮ್, 65,000 ಹೇಳ್ತಾ ಇದ್ದೀನಿ ಅಣ್ಣ, ಸ್ಟೀಲ್ ಮೋಟ್ರು.
ಫೈನಲ್ ಎಷ್ಟು ಕೇಳ್ತಿದ್ದೀರಾ ಇದು?
ಅದ್ರದ್ದು ಬಂದು ಒಂದು ಗೇರ್ ಚಿಕ್ಕದೊಂದು ಮಿಸ್ಸಿಂಗ್ ಆಗಿದೆ. ಅದ್ ಮಾಡ್ಸಕ್ 1,500 2,000 ಆಗುತ್ತೆ. ಅದ್ ಬೇಕಾದ್ರೆ ನಾವು ಮಾಡಿಸ್ಕೊಡ್ತೀವಿ, ಇಲ್ಲ ಅವರೇ ಮಾಡಿಸ್ಕೊಂಡ್ರು ಆಯ್ತದ ಅಣ್ಣ.
ಹೌದಾ? 65,000 ಫೈನಲ್?
ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ನಾವು ಕಮ್ಮಿ ಮಾಡ್ಕೊಡ್ತೀವಿ ಅಣ್ಣ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾವು ಗಾಡಿನ.
ಹಾ.
ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕೊಡ್ತೀನಿ ಅಣ್ಣ, ಖಂಡಿತ.
Thank you.
ಸರಿ ಅಣ್ಣ.